ಹಾಯ್, ಹಲೋ, ನಮಸ್ಕಾರ. Welcome and welcome back to ನನ್ನ ಯೂಟ್ಯೂಬ್ ಚಾನಲ್ಗೆ. ಆ್ಯಂಡ್ ಇದು ಡೈಲಿ ವ್ಲಾಗೇ ಆಗಿರುತ್ತೆ. ಸೊ ಇವತ್ತು ಡೇ ಬಂದು ವೆಡ್ನೆಸ್ಡೇ. ಸೊ ಟೈಮ್ ಬಂದು ಆಲ್ಮೋಸ್ಟ್ 7 ಓ ಕ್ಲಾಕ್ ಆಗ್ತಿದೆ. ಸೊ ನಾನು ಜಸ್ಟ್ ಇವಾಗ ಎದ್ದು ನೀರು ಕುಡಿಯೋಕ್ಕೆ ಬಂದೆ ಕಿಚನ್ಗೆ. ತುಂಬ ಚೆನ್ನಾಗಿ ನಿದ್ದೆ ಆಗ್ತಿದೆ ಎವ್ರಿಡೇ ನನಗೆ. ಪ್ಲಸ್ ನಾನು ಸಮ್ಟೈಮ್ಸ್ ಏನಾಗುತ್ತಂದರೆ, ಸೊ ಬಿಗ್ ಬಾಸ್ ಎಲ್ಲ ಮುಗೀತಲ್ವ ಗೈಸ್, ಸೊ ಆಲ್ಮೋಸ್ಟ್ 10 ಓ ಕ್ಲಾಕ್ ಎಲ್ಲ ಮಲ್ಕೊಂಡ್ಬಿಡ್ತೀನಿ ನಾನು. ಅದ್ರ ಜೊತೆಗೆ ಅರೌಂಡ್ 3 ಓ ಕ್ಲಾಕ್ ಹಾಗೆ ಎದ್ದೊಳ್ತೀನಿ ಬ್ರಾಹ್ಮಿ ಮುಹೂರ್ತದಲ್ಲಿ. ಅದೇನಂತಾರೆ, ಆ ಟೈಮಲ್ಲಿ ನಾವೇನಾದ್ರು ವಿಶ್ ಇದ್ದರೆ ಕೇಳ್ಕೊಂಡ್ರೆ ವಿಶ್ ಫುಲ್ಫಿಲ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದನ್ನು ಒಂದು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಸೊ ಅವಾಗ ಎದ್ದು ಮತ್ತೆ ಮಲ್ಕೋತೀನಲ್ವ, ಸ್ವಲ್ಪ ನಿದ್ದೆ ಸ್ವಲ್ಪ ಆ ಕಡೆ ಈ ಕಡೆಗೆ ಆಗುತ್ತೆ. ಸೊ ಅದಕ್ಕೆ ಅಲಾರಾಮ್ ಆಫ್ ಮಾಡಿ ಆಫ್ ಮಾಡಿ ಆಫ್ ಮಾಡಿ ಆಫ್ ಮಾಡಿ ಇಷ್ಟೊತ್ತಿಗೆ ಎದ್ದಿದ್ದೀನಿ ಈಗ. ಸೊ ಬನ್ನಿ, ಈ ದಿನನ ಸ್ಟಾರ್ಟ್ ಮಾಡೋಣ. ನನ್ನ ಎಂಟೈರ್ ಡೇ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. And welcome to the channel and have a wonderful day guys. ನನ್ನ ಹೇರ್ ಸೆಟ್ ಮಾಡ್ಬೇಕು ನಾನು ಫಸ್ಟ್ಗೆ. ಈ ವಾರ ತುಂಬ ಸ್ಲೋ ಆಗಿ ಹೋಗ್ತಿದೆ ಗೈಸ್, ತುಂಬ ಸ್ಲೋ ಆಗಿ ಹೋಗ್ತಿದೆ, ಗೊತ್ತಿಲ್ಲ ಏನಕ್ಕೆ ಅಂತ ಹೇಳ್ಬಿಟ್ಟು. ಕ್ಯಾಮ್ರಾ ಪೊಸಿಷನ್ನ ಚೇಂಜ್ ಮಾಡೋಣ. Okay, so this is my rosemary water ಅಥವಾ ರೋಸ್ಮೆರಿ ಟಾನಿಕ್, ಹೇರ್ ಟಾನಿಕ್ ಏನಾದರೂ ಹೇಳ್ಬೋದು. ಸೊ ಇದನ್ನು ಇವತ್ತು ಸ್ಪ್ರೇ ಮಾಡ್ಕೊತಾ ಇದ್ದೀನಿ. ನಾನು ವೀಕ್ಲಿ 2 ಟೈಮ್ಸ್ ಅಷ್ಟೇ ಹೇರ್ ವಾಶ್ ಮಾಡೋದು. ಸೊ ಒಂದು ಮಂಡೇ ಆ್ಯಂಡ್ ಇವತ್ತು ಆಮೇಲೆ ಥರ್ಸ್ಡೇ ಮಾಡ್ಕೋತೀನಿ. ಸೊ ಇನ್ ಬಿಟ್ವೀನಲ್ಲಿ ಹೇರ್ ಜೆಲ್ಲು ಅಥವಾ ಈ ಥರ ಏನಾದರೂ ಹೇರ್ ಟಾನಿಕ್ನ ಅಪ್ಲೈ ಮಾಡ್ಕೋತೀನಿ. ಇದು ಮನೇಲೇ ಮಾಡಿರೋ ಅಂಥದ್ದು. I think ಯಾವುದಾದ್ರು ಒಂದು ಮಿನಿ ವ್ಲಾಗಲ್ಲಿ ಹಾಕಿದ್ದೀನಿ, ಸೊ that ಇದು ಚೆಕ್ ಮಾಡಿ ನಿಮ್ಗೆ ಗೊತ್ತಾಗುತ್ತೆ. ಮುಖದ ಮೇಲೆಲ್ಲ ಹೋಗ್ತದೆ. ಇದು ಹಾಕಿ ಕೆಲವರು ಕ್ರೀಮ್ ಕೂಡ ಹಚ್ಕೋತಾರೆ, I mean curl up cream. ನಾನು ಕ್ರೀಮ್ ಏನು ಹಾಕಲ್ಲ, ಜಸ್ಟ್ ಹಾಗೆ ಈ ಡ್ರೈ ಆಗುತ್ತೆ ಒಂದು ಹಾಫ್ ಆನ್ ಅವರಲ್ಲಿ ಆ ಥರ. ಅದಾದಮೇಲೆ ಅಷ್ಟೇ, ಇನ್ನೇನು ಕ್ರೀಮ್ ಆ ಥರ ಎಲ್ಲ ಯೂಸ್ ಮಾಡಲ್ಲ. ಮತ್ತೆ ನಾಳೆ ಹೇರ್ ವಾಶ್ ಎಲ್ಲ ಮಾಡ್ಬೇಕು ನಾನು. ಹೀಗೆ ಬಿಟ್ಟರೆ ಒಂದು ಸ್ವಲ್ಪ ಹೊತ್ತಲ್ಲಿ ಡ್ರೈ ಆಗಿಬಿಡುತ್ತೆ. ಸೊ ಇವತ್ತಿನ ಹೇರ್ ಕೇರ್ ಡನ್. ಓಕೆ, ಇದನ್ನ ಯಾವ ಥರ ಮಾಡೋದು ಅಂದರೆ, ರೋಸ್ಮೆರಿ ಜೊತೆಗೆ ಸ್ವಲ್ಪ 1-1.5 ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯ ತಗೊಳ್ಳಿ, ಮೆಂತ್ಯ ಕಾಳುಗಳು. ಅದ್ರ ಜೊತೆಗೆ ಒಂದಿಷ್ಟು ಕರ್ಬೇವು ಎಲೆಗಳು ತೊಗೊಂಡಿದ್ದೀನಿ. ಅದಾದಮೇಲೆ ಲವಂಗನ ಒಂದು 10ರಿಂದ 12 ಕಾಳು ಆ ಥರ ತಗೊಂಡು ಎಲ್ಲನೂ ಒಂದು 3 ಡೇಸ್ ನೆನಾಕಿಟ್ಟಿದ್ದೆ ನಾನು. ಅಂದರೆ ಕುಡಿಯೋ ವಾಟರ್ ಬರುತ್ತಲ್ಲ, ಅದ್ರಲ್ಲಿ ನೆನಾಕಿಡಿ. ಸೊ 3 ಡೇಸು ನೆನೆ ಹಾಕಿಟ್ಟು, ಸೊ ಅದಾದಮೇಲೆ ಅದು ಈ ಕಲರಿಗೆ ಚೇಂಜ್ ಆಗುತ್ತೆ. ಮೊದಲೆಲ್ಲ ಏನು ಮಾಡ್ತಿದ್ದೆ ಅಂದರೆ, ಈಗೇನು ಇಂಗ್ರೀಡಿಯೆಂಟ್ಸ್ ಎಲ್ಲ ಹೇಳಿದ್ನಲ್ಲ ಅದನ್ನೆಲ್ಲ ಬಾಯ್ಲ್ ಮಾಡ್ತಿದ್ದೆ ನಾನು. ಸೊ ಸದ್ಗುರು ರೀಸೆಂಟಾಗಿ ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ, ಇನ್ಸ್ಟೆಡ್ ಆಫ್ ಬಾಯ್ಲ್ ಮಾಡೋದಕ್ಕಿಂತ ನೀವು ಈ ಥರ ಮಾಡಿದ್ರೆ ಸೊ ಅದರಲ್ಲಿರೋ ಅಂಶ ಎಲ್ಲ ಹಾಗೆ ಉಳ್ಕೊಳ್ಳುತ್ತೆ. ಸೊ ನೀವು ಡೈರೆಕ್ಟಾಗಿ ಹೇರ್ಗೆ ಅಪ್ಲೈ ಮಾಡ್ಕೊಂಡ್ರೆ ಅದೆಲ್ಲ ಇನ್ನೂ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಸದ್ಗುರು ಅವರ ಈ ಒಂದು ರೆಮಿಡಿನ ನಾನು ಫಾಲೋ ಮಾಡ್ತಾ ಇದ್ದೀನಿ. ಸೊ ತುಂಬ ದಿನ ಆಗಿತ್ತು ನಾನು ಹೇರ್ ಸ್ಪ್ರೇನೇ ರೆಡಿನೇ ಮಾಡಿರಲಿಲ್ಲ. ಸೊ ಅದಕ್ಕೆ ಇವತ್ತು ರೆಡಿ ಮಾಡ್ಕೊಂಡೆ. ಇನ್ನೊಂದೇನು ಗೊತ್ತಾ, ನೀವು ಇದೇ ವಾಟರ್ಗೆನೆ ನಿಮ್ಮ ಶಾಂಪು ಡೈಲಿ ಅಥವಾ ವೀಕ್ಲಿ ನೀವು ಯಾವಾಗೆಲ್ಲ ಹೇರ್ ವಾಶ್ ಮಾಡ್ತೀರಾ ಶಾಂಪೂನ ಹಾಕ್ಬಿಟ್ಟು ಆ ಟೈಮಲ್ಲಿ ಇದಕ್ಕೆ ಬೇಕಾದ್ರೆ ನೀವು 2 ಅಥವಾ 1-2 ಸಲ ಪಂಪ್ ಮಾಡಿ ಶಾಂಪೂನ ಹಾಕಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಹೇರ್ ಇದು ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ನೀವು ಅದನ್ನು ಟ್ರೈ ಮಾಡ್ಬೋದು, ಟೈಮ್ ಇದೆ ಮಾಡ್ಕೊಳ್ತೀನಿ ಅನ್ನೋದಾದರೆ. ಸೊ ಅದು ಕೂಡ ಒಂದು ಬೆಸ್ಟ್ ಹೇರ್ ಫಾಲ್ನ ಕಂಟ್ರೋಲ್ ಮಾಡೋಕ್ಕೆ. ಸೊ ಟ್ರೈ ಮಾಡಿ, ಇಷ್ಟ ಆದರೆ ನನಗೆ ಹೇಳಿ ಆಯಿತಾ. ಸೊ ಇವಾಗ ನೈಟ್ಗೆ ಬಂದಮೇಲೆ ಏನಾದರೂ ಡಿನ್ನರ್ಗೆ ಅಂತ ಹೇಳ್ಬಿಟ್ಟು ನಾನು ಅಕ್ಕಿ ಹಿಟ್ಟು ಅದ್ರ ಜೊತೆಗೆ ಓಟ್ಸು, ಸೊ ಇಷ್ಟನ್ನು ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಇದರಿಂದ ಬಂದಮೇಲೆ ಇದನ್ನು ಚೆನ್ನಾಗಿ ನೆನೆ ಹಾಕಿಟ್ಟು ಹೋಗ್ತೀನಿ. ಒಂದು ಬರೋ ಸಾಯಂಕಾಲ ಅಷ್ಟರಲ್ಲಿ ಚೆನ್ನಾಗಿ ನೆಂದಿರುತ್ತೆ ಇದು. ಸೊ ಇದಕ್ಕೆ ನಾನು ನೋಡಿ ಈ ಥರ ಕಾಣಿಸುತ್ತೆ. ಸೊ ಇದನ್ನ ನೆನೆ ಹಾಕಿಟ್ಟಿದ್ದೀನಿ. ಸೊ ಸಾಯಂಕಾಲ ಬಂದು ಡ್ರೈನ್ ಮಾಡಿಕೊಂಡು ತಿನ್ಕೋತೀನಿ. ಗೊಜ್ಜು ಅಥವಾ ಚಟ್ನಿ ಏನಾದ್ರು ಮಾಡ್ಕೋತೀನಿ. ನಾನು ಯೂಸ್ ಮಾಡ್ತಿರೋದು ಈ ಥರ ಓಟ್ಸು. ಹಾಗೆ ನೈಟ್ ನಾನು ಸ್ವಲ್ಪ ಧನಿಯಾ ಬೀಜ ಎಲ್ಲ ಹಾಕಿ ನೆನೆಸಿಟ್ಟಿದ್ದೆ ಇದನ್ನು ನೀರು. ಈ ನೀರನ್ನ ಕುಡಿತೀನಿ ಇವಾಗ. ತುಂಬ ಹೆಲ್ತ್ಗೆ ಒಳ್ಳೇದು ಅಂತ ಹೇಳ್ತಾರೆ. ಸೊ ಈ ಪೀರಿಯಡ್ ಪ್ರಾಬ್ಲಮ್ಸು, ಇನ್ನೇನಾದ್ರು ಸ್ವಲ್ಪ ಅನ್ಈಸಿ ಫೀಲ್ ಆಗೋದು ಆ ಥರದ್ದೆಲ್ಲ ಇದ್ದವರು ಸೊ ಟ್ರೈ ಮಾಡಿ ಈ ಥರ ವಾಟರ್ಸ್ನ, ಅಥವಾ ಇಷ್ಟು ಗ್ಲಾಸ್ ಸಾಕು, ನೀವೇನು ಜಾಸ್ತಿ ಕುಡಿಬೇಕು ಅನ್ನೋದಿಲ್ಲ. ಸೊ ಇದನ್ನು ಸೋಸ್ಕೊಂಡು ಈಗ ಕುಡಿಯೋಣ ಆಯಿತಾ. ಜಾಸ್ತಿ ಏನು ಡಿಫ್ರೆನ್ಸ್ ಇರಲ್ಲ, ಕುಡಿದ್ಬಿಡ್ಬೋದು ಗೈಸ್. ನಾನು ಆದಷ್ಟು ಹೆಲ್ದಿ ಟಿಪ್ಸ್ನ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನಿಮಗೆ ಹೆಲ್ಪ್ ಆಗ್ಬೋದೇನೋ. ತುಂಬ ಜನ ತುಂಬ ಹೆಲ್ತ್ ಇಶ್ಯೂಸ್ನ ಫೇಸ್ ಮಾಡ್ತಿರ್ತೀರ. ಸೊ ಈ ಥರ ಚಿಕ್ಕ ಪುಟ್ಟ ಮನೇಲೇ ಮಾಡ್ಕೊಳ್ಳೋದ್ರಿಂದ ಡೆಫಿನೆಟ್ಲಿ ನನಗೆ ವರ್ಕ್ ಆಗಿದೆ ಆ್ಯಂಡ್ ನಿಮಗೂ ವರ್ಕ್ ಆಗುತ್ತೆ. ಸೊ ಟ್ರೈ ಮಾಡಿ.
ನಾನು ಯಾವಾಗಲೂ ಹೆಲ್ದಿ ತಿಂತೀನಿ ಅಂತ ನೀವು ಕೇಳೋದಾದರೆ ನೋ, ಬಟ್ ನಾನು ಬ್ಯಾಲೆನ್ಸ್ ಮಾಡ್ತೀನಿ, ಅದು ಮಾತ್ರ ಶ್ಯೂರ್. ನನಗೆ ಕೆಲವೊಂದು ಸಲ ಆಚೆ ಫುಡ್ಸ್ ತುಂಬಾ ಕಡಿಮೆ ಆಗಿದೆ ನಂದು ಕಂಪೇರ್ ಟು ಬಿಫೋರ್. ಬಟ್ ಆದ್ರೂ ಮನೆಗೆ ಬಂದಾಗ ಮಾರ್ನಿಂಗು ಮತ್ತು ನೈಟ್ ಆದಷ್ಟು ಆದಷ್ಟು ನಂದು ಹೆಲ್ದಿ ಮೀಲ್ಸ್ ಇರುತ್ತೆ. ಒಂದೊಂದ್ಸಲ ಏನು ಮಾಡ್ತೀನಿ, ಬರೀ ಗೆಣಸನ್ನ ತೊಗೊಂಬಂದು ನೈಟು ಬಾಯ್ಲ್ ಮಾಡ್ಕೊಂಡು ತಿಂತೀನಿ. ಸೊ ಆ ಥರ ಸ್ವಲ್ಪ ಆದಷ್ಟು ಬ್ಯಾಲೆನ್ಸ್ ಮಾಡ್ತೀನಿ. ಸೊ ನನಗೆ ಅಲ್ಲಿ ಅದು ಸ್ವಲ್ಪ ಹೆಲ್ಪ್ ಆಗ್ತದೆ. ಆ್ಯಂಡ್ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಾನು ತುಂಬಾ ಹೆಲ್ದಿ. ನನ್ನ ಅಪ್ಪ ಅಮ್ಮ ನಾನು ತುಂಬ thanks ಹೇಳಬೇಕು, ನನಗೊಂಥರ ಹೆಲ್ದಿ ಬರ್ತ್ ಕೊಟ್ಟಿರೋದಕ್ಕೆ ಲೈಫ್ ಲಾಂಗ್ ಥ್ಯಾಂಕ್ಫುಲ್ ಆಗಿರಬೇಕು. ಸೊ ಅದ್ರ ಜೊತೆಗೆ ಚಿಕ್ಕ ಪುಟ್ಟದನ್ನೆಲ್ಲ ಮಾಡ್ತಾ ಇರ್ತೀನಿ. ಸೊ ಹಾಗೆ ನಡೆಯುತ್ತೆ. ರೆಡಿ ಆಗ್ಬೇಕು ಗೈಸ್. ಇಷ್ಟು ಪಾತ್ರೆ ಇದೆ, ಇದನ್ನೆಲ್ಲ ತೊಳೆದು ಇದರಲ್ಲಿಟ್ಟು ಲಂಚ್ಗೆ ಏನು ಮಾಡಿದ್ದೀನಂತ ತೋರಿಸ್ತೀನಿ ಸ್ವಲ್ಪ ಹೊತ್ತಲ್ಲೇ. ಕಿಚನ್ ಏನು ಅಷ್ಟೊಂದು ಗಲೀಜೆಲ್ಲ, ಆಲ್ಮೋಸ್ಟ್ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡಿದ್ದೀನಿ ಎಲ್ಲ ನಾನು ನೆನ್ನೆನೆ. ಮೊಸರು ಎತ್ಕೊಂಡು ಹೋಗಬೇಕು, ಅದಕ್ಕೆ ಇಲ್ಲಿ ಇಟ್ಟಿದ್ದೀನಿ, ಮರ್ತು ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಳ್ತೀನಿ. ಇದು ನನ್ನ ಬ್ರೇಕ್ಫಾಸ್ಟ್, ತೋರಿಸ್ತೀನಿ ಏನಿದೆ ಅಂತ ಹೇಳ್ಬಿಟ್ಟು ಬ್ರೇಕ್ಫಾಸ್ಟ್ಗೆ. ಇವತ್ತು ಲಂಚ್ ಬಂದು ನಾನು ಇಬ್ಬರು ಮೂರು ಜನಕ್ಕೇನೋ ತೊಗೊಂಡು ಹೋಗ್ತಾ ಇರೋದು, not 3 people, 4 ಪೀಪಲ್ಗೆ ತೊಗೊಂಡು ಹೋಗ್ತಾ ಇರೋದು. ಸೊ ಏನು ಅಂತ ತೋರಿಸ್ತೀನಿ. ಸೊ ಅದಕ್ಕೆ ಮುಂಚೆ ಈ ಕೆಲಸನ ಮಾಡಿ ಮುಗಿಸ್ಬೇಕು ನಾನು. ಸೊ ಇದು ಮುಗಿಸ್ಬಿಟ್ಟು ನಾನು ನಿಮ್ಮ ಜೊತೆ ಆಮೇಲೆ ಮಾತಾಡ್ತೀನಿ. ಸೊ ಇವತ್ತು ಬಂದು ಚಿಕನ್ ಬಿರಿಯಾನಿನ ಮಾಡಿದ್ದೀನಿ. ತುಂಬ ದಿನ ಆಗಿತ್ತು ನಾನು ಆಫೀಸಿಗೆ ಚಿಕನ್ ತೊಗೊಂಡೋಗಿರಲಿಲ್ಲ. ಆ್ಯಂಡ್ ಮನೇಲೂ ತುಂಬ ಕಡಿಮೆ ಆಗ್ಬಿಟ್ಟು ಚಿಕನ್ ಮಾಡೋದು, ಬರೀ ಮಟನ್ನೇ ತಿಂತಿದ್ದೆ. ಸೊ ಇವತ್ತು ಥಾಟ್ ಮಾಡೋಣ ಅಂದ್ಕೊಂಡು ಬಿರಿಯಾನಿನ ಮಾಡಿದ್ದೀನಿ. ಸೊ ಒಬ್ಬ ಫ್ರೆಂಡ್ ಒಬ್ರು ಕೇಳಿದರು ನನಗೆ, ತಗೋಬಾ chickenbiryani ಮಾಡ್ಕೊಂಡು ಅಂತ. ಅವ್ರಿಗೂ ಆಗುತ್ತೆ, ಪ್ಲಸ್ ನಮಗೂ ತಿನ್ನೋಣ ಅನಿಸ್ತಿತ್ತು. ಸೊ ಹಾಗಾಗಿ ಫಸ್ಟು ರೈಸು ಅಥವಾ ಫ್ರೈ ಮಾಡೋಣ ಅಂದ್ಕೊಂಡೆ, then ಇಲ್ಲ ಬಿರಿಯಾನಿನೇ ಮಾಡೋಣ, ಯಾವತ್ತೂ ಮಾಡಿಕೊಂಡು ಹೋಗಲಿಲ್ಲ ನಾನು ಆಫೀಸ್ಗೆ, ಅದಕ್ಕೆ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದ್ದು. ಸೊ ನೋಡ್ಬೇಕು ಟೇಸ್ಟ್ ಹೆಂಗಿದೆ ಅಂತ ಅಂದ್ಬಿಟ್ಟು ಇದನ್ನು ಇವಾಗ ಪ್ಯಾಕ್ ಮಾಡಬೇಕು. ಸೊ ನಾನು ರೆಡಿ ಆಗಿದ್ದಾಯಿತು. ಇದು ನನ್ನ ಔಟ್ಫಿಟ್ ಇವತ್ತಿಗೆ. ಆ್ಯಂಡ್ ಸ್ವಲ್ಪ ದಾಳಿಂಬೆ ನೈಟೆಲ್ಲ ಬಿಡಿಸಿ ಎತ್ತಿಟ್ಟಿದ್ದೆ, ಸೊ ಅದನ್ನು ತಿನ್ಕೊಂಡು ಹೋಗ್ತೀನಿ. ಆಫೀಸ್ಗೆ ಹೋಗಿ ಬ್ರೇಕ್ಫಾಸ್ಟ್ ಮಾಡ್ತೀನಿ, ಬಟ್ ಅದಕ್ಕೂ ಮುಂಚೆ ಮನೆಯಲ್ಲಿ ಸ್ವಲ್ಪ ಏನು ಫ್ರೂಟ್ ಜ್ಯೂಸು ಅಥವಾ ಆಮ್ಲ ಜ್ಯೂಸು ಆರ್ ಎಲ್ಸ್ ಏನಂತಾರೆ ಬೀಟ್ರೂಟು, ಕ್ಯಾರೆಟ್ ಜ್ಯೂಸ್ ಎಲ್ಲನೂ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಆಫೀಸ್ಗೆ ಹೋಗ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋದು ನಾನು. ಸೊ ಇದು ಇವತ್ತು ಏನೋ ನೆನ್ನೆ ತೊಗೊಂಬಂದೆ, KG 180 rupees guys ಇದು ದಾಳಿಂಬೆ. ಸೊ ಇವಾಗ ಸ್ವಲ್ಪ ತಿನ್ಕೋತೀನಿ. ಸೊ ಒಂದು ಬೌಲ್, ಚಿಕ್ಕ ಬೌಲಲ್ಲಿ ಮಾಡಿಟ್ಕೊಂಡಿದ್ದೀನಿ, ಜಸ್ಟ್ ಒಂದು ಹಣ್ಣು ಫುಲ್ ಇದರಲ್ಲಿದೆ. ಸೊ ಇದನ್ನು ತಿನ್ಕೊಂಡು ನಾನು ಆಫೀಸ್ಗೆ ಹೊರಡೋದು. So this is the outfit.
This is my new watch guys. Last ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಸೊ ಮತ್ತೆ ಫಿಟ್ ಮಾಡಿಸ್ಕೊಂಬಂದೆ, ಇವಾಗ ಚೆನ್ನಾಗಿ ಕಾಣಿಸ್ತಿದೆ. ಸೊ ನಾನಿವತ್ತೊಂದು ರಿಚುವಲ್ನ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ಇಲ್ಲಿ ನಾನು ಸ್ವಲ್ಪ ಮೆಣಸು ಕಾಳುಗಳ್ನ ತೊಗೊಂಡಿದ್ದೀನಿ, ಹಾಗೆ ಕರ್ಪೂರನ ತೊಗೊಂಡಿದ್ದೀನಿ. ಇದನ್ನ ಏನಕ್ಕೆ ಮಾಡ್ತಾರೆ ಅಂದರೆ, ಸೊ ನೀವೇನಾದ್ರು ಬಿಸ್ನೆಸ್ ಆಫೀಸ್ಗೆ ಹೋಗೋಕೆ ಮುಂಚೆ ನಿಮ್ದು ಯಾವ್ದಾದ್ರು ಕಮಿಟ್ಮೆಂಟ್ಸ್ ಇರುತ್ತೆ, ಯಾವ್ದಾದ್ರು ಒಂದು ಮೀಟಿಂಗ್ ಅಪಾಯಿಂಟ್ಮೆಂಟ್ಸ್ ಇರುತ್ತೆ, ಅದು ಫಿಕ್ಸ್ ಆಗ್ತಿರಲ್ಲ ಅಥವಾ ಏನೋ ಸಾಕಷ್ಟು ಪ್ರಾಬ್ಲಮ್ಸ್ ಬರ್ತಿರುತ್ತಲ್ಲ, ಸೊ ಅದನ್ನು ಸಾಲ್ವ್ ಮಾಡ್ಕೊಳ್ಳೋಕೆ ಅಂತ ಹೇಳ್ಬಿಟ್ಟು ಈ ಒಂದು ರಿಚುವಲ್ನ ಮಾಡ್ತಾ ಇದ್ದೀನಿ. ನಾನು ಕೂಡ ಟ್ರಯಲ್ ಆ್ಯಂಡ್ ಎರರ್ಸ್ ಮಾಡ್ತಾನೆ ಇರ್ತೀನಿ, ಆದಷ್ಟು ಆದಷ್ಟು ನೋಡ್ತೀನಿ, ತಿಳ್ಕೊತಾ ಇರ್ತೀನಿ, ಅದನ್ನ ಪ್ರಯೋಗ ಮಾಡ್ತಾ ಇರ್ತೀನಿ. ಸೊ ಇವತ್ತಿದನ್ನ ಟ್ರೈ ಮಾಡೋಣ ಅಂದ್ಕೊಂಡೆ. ಸೊ ಏನು ಈ ಎರಡು ಇಂಗ್ರೀಡಿಯೆಂಟ್ಸು, ಈ ಥರದ್ದು ಯಾವ್ದಾದ್ರು ಒಂದು ನಿಮ್ಮ ಹತ್ರ ದೀಪ ಇದ್ರೆ ತಗೊಳ್ಳಿ, ಅದನ್ನು ತಗೊಂಡು ನಿಮ್ಮ ವಿಶ್ನ ಹೇಳ್ಕೊಳ್ಳಿ, ಏನು ಕೆಲಸ ಆಗಬೇಕು ಅಂತ ಹೇಳ್ಬಿಟ್ಟು ಅದನ್ನು ವಿಶ್ನ ಅಂದ್ಕೊಂಡ್ಮೇಲೆ ಏನು ಮಾಡಬೇಕು ಅಂತ ತೋರಿಸ್ತೀನಿ. ಸೊ ಅದು ಬರ್ನ್ ಆದಮೇಲೆ ಏನಾದರೂ ಬೂದಿ ಅಥವಾ ಈ ಥರ ಬ್ಲ್ಯಾಕ್ ಏನಾಗುತ್ತಲ್ಲ, ಅದನ್ನು ನೀವು ಈ ಥರ ಇಟ್ಕೊಳ್ಳಿ. ಏನು ಮೆಣಸುಕಾಳುಗಳನ್ನ ಸ್ವಲ್ಪನೇ ಹಾಕೊಳ್ಳಿ, ನಾನು ಜಾಸ್ತಿ ಹಾಕೊಂಬಿಟ್ಟಿದ್ದೆ ಅದಕ್ಕೆ. ಸೊ ನಿಮ್ಮ ಮ್ಯಾನಿಫೆಸ್ಟೇಷನ್ ಏನಾದ್ರು ಮಾಡೋದಿದ್ರೆ ನಿಮ್ಮ ಬುಕ್ ಇರುತ್ತಲ್ವ, ಮ್ಯಾನಿಫೆಸ್ಟೇಷನ್ ಎಲ್ಲ ಬರೆದಿಟ್ಟಿರ್ತಾರಲ್ಲ, ಆ ಬುಕ್ಕಲ್ಲಿ ಕೂಡ ಇದನ್ನ ಹಚ್ಚಿ ಇಡ್ಬೋದು, ಸೊ that ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಸೊ ಎಲ್ಲ ಕೆಲಸ ಮುಗೀತು, let's go to office. ಬನ್ನಿ ಬನ್ನಿ ಬನ್ನಿ, ಟೈಮ್ ಆಗ್ತದೆ. ಚಾರ್ಜರೇ ಮಾಡ್ಕೊಡ್ತೀನಿ. ಓಕೆ, ಆಫೀಸಲ್ಲಿ ಸಿಗ್ತೀನಿ ಗೈಸ್. ಸಾಯಂಕಾಲ ಆಯಿತು. ಸೊ ಕಾಫಿ ಕುಡಿಯೋಕ್ಕಂತ ಬಂದ್ವಿ ಒಂದು ರೆಸ್ಟೋರೆಂಟ್ಗೆ. ಬೆಳಗ್ಗೆಯಿಂದ ಸಿಕ್ಕಾಬಟ್ಟೆ ಕೆಲಸ ಇತ್ತು ಗೈಸ್. ಸೊ ಈಗೆಲ್ಲ ಮುಗಿಸಿ ಆ್ಯಂಡ್ ಕಾಫಿ ಕುಡಿದು ಇನ್ನು ಬೇಜಾನ್ ಕೆಲಸ ಇದೆ, ಎಲ್ಲ ಮುಗಿಸ್ಬಿಟ್ಟು ಮತ್ತೆ ಹೋಗಬೇಕು.
ಆದ್ರೂ ಅಕ್ಕ ನಿನ್ ದುಡ್ಡು ಚೆನ್ನಾಗಿತ್ತು.
ಇವತ್ತು ಸೌಮ್ಯ ಸ್ಪಾನ್ಸರ್ ಕಾಫಿಗೆ. ತಮಿಳ್ ಸ್ಟೈಲಲ್ಲಿ ಯಾವುದೋ ಕಾಫಿ ಶಾಪಿಗೆ ಬಂದಿದ್ವಿ. ಒಂಥರ ಬೆಲ್ಲ ಥರ ಅನಿಸ್ತಾ ಇಲ್ಲ?
ತುಂಬಾ ಸ್ಟ್ರಾಂಗ್.
ನಾನು ಸ್ಟ್ರಾಂಗ್ ಹಾಕ್ಸ್ಕೊಂಬಂದೆ.
ಸೊ ಪಾರ್ಲರಿಗೆ ಬಂದಿದ್ದಾಯಿತು. ಸೊ ತುಂಬ ದಿನದಿಂದ ಬರಬೇಕು ಅಂತ ಅನ್ಕೋತಾ ಇದ್ದೆ, ಫೈನಲಿ ಆಗಲಿರಲಿಲ್ಲ ಆ್ಯಕ್ಚುಲಿ. ಸೊ ಫೈನಲ್ ಇವತ್ತು ಸ್ವಲ್ಪ ಐಬ್ರೋಸ್ ಎಲ್ಲ ಮಾಡಿಸ್ಕೊಂಡಿದ್ದಾಯಿತು ಆ್ಯಂಡ್ ಸ್ವಲ್ಪ ಅಪ್ಪರ್ ಲಿಪ್ ಅದನ್ನೆಲ್ಲ ಮಾಡಿಸ್ಕೊಂಡಿದ್ದಾಯಿತು. ನನ್ನ ಔಟ್ಫಿಟ್ ನೀವು ಮಾರ್ನಿಂಗ್ ಸರಿಯಾಗಿ ನೋಡಿಲ್ಲ ಅಂದರೆ, this is my outfit. ನಮ್ಮ ಸಲೂನ್ ಈ ಥರ ಇದೆ ಗೈಸ್. ನಾನು ಯೂಶ್ವಲಿ ಇಲ್ಲಿಗೆ ಬರೋದು ಯಾವಾಗಲೂ ನಾನು. ಸೊ ನನ್ನ ಬ್ಯಾಗ್ಸ್ ಎಲ್ಲ ಇಲ್ಲಿ ವೆಯ್ಟ್ ಮಾಡ್ತದೆ. ಸೊ ಯಾವ ಥರ ಕಾಣಿಸ್ತದೆ ಅಂತ ಹೇಳಿ. ಸೊ ಫೇಸ್ ವಾಶ್ ಮಾಡುವಂಥ ಟೈಮ್. ನಾನು ಯೂಸ್ ಮಾಡೋದು ಸಿಂಪಲ್ ಅವರ ಫೇಸ್ ವಾಶ್ ಗೈಸ್. ಸಾಕಷ್ಟು ಬಾರಿ ತೋರಿಸಿದ್ದೀನಿ, ಮತ್ತೆ ಕೇಳಬೇಡಿ. It's done. ನಾನು ಯಾವುದೇ ಥರ ಏನಂತಾರೆ ಟವಲ್ಸ್ ಯೂಸ್ ಮಾಡಲ್ಲ, ಟೀ ಶರ್ಟ್ಸೇ. ನಾನು ಒಂದು 8 ಟು 9 ಇಯರ್ಸಿಂದ ಟೀ ಶರ್ಟ್ ಯೂಸ್ ಮಾಡ್ತಿರೋದು. ನನ್ನ ಹೇರ್ಗೆ ಅಂತೂ ಕಾಟನ್ ಟೀ ಶರ್ಟ್ ಇರಲೇಬೇಕು. ಸೊ ಹಾಗೆ ಫೇಸ್ಗೂ ಅದೇ. ಎಷ್ಟೊಂದು ಗ್ಲೋ ಬಂದಿದೆ ನನ್ನ ಫೇಸು. ಮನೆಗೆ ಬಂದರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ಎಷ್ಟು ರಿಲ್ಯಾಕ್ಸಿಂಗ್ ಅನಿಸುತ್ತೆ ಗೊತ್ತಾ. ಸೀರಿಯಸ್ಲಿ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡ್ತೀನಿ. ನನ್ನ ಮನೆ ನೋಡಿದ ತಕ್ಷಣ ನಾನು ಖುಷಿ ಆಗ್ಬಿಡ್ತೀನಿ ಆ್ಯಕ್ಚುಲಿ. ಫ್ಲ್ಯಾಕ್ಸೀಡ್ಸ್ ಜೆಲ್ ಈಗ ಹೇರ್ಗೆ ಅಪ್ಲೈ ಮಾಡ್ಕೋತೀನಿ. ಈ ಕರ್ಲಿ ಹೇರ್ ಕೇರ್ ರುಟೀನ್ ಯಾರು ಫಾಲೋ ಮಾಡ್ತಿರಲ್ಲ ಅವ್ರಿಗೇನಾದ್ರು ಕೆಲವೊಂದು ಕ್ರೀಮ್ಸ್ನ ಅಫೋರ್ಡ್ ಮಾಡೋಕ್ಕೆ ಆಗಲ್ಲ ಅಂದವರು ಈ ಥರ ಕರ್ಲಿ ಫ್ಲ್ಯಾಕ್ಸ್ ಸೀಡ್ಸಿಂದ ಜೆಲ್ ಮಾಡಿ ಇಟ್ಕೊಂಡ್ರೆ ನೀವು ಡೈಲಿ ಅಪ್ಲೈ ಮಾಡ್ಬೋದು. ಆ ಕಡೆಗೆ ಹೇರ್ ಗ್ರೋತು ಆಗುತ್ತೆ, ಈ ಕಡೆಗೆ ಕರ್ಲ್ಸ್ ಕೂಡ ಚೆನ್ನಾಗಿ ಬರುತ್ತೆ. ಇದು ಡ್ರೈ ಆಗೋಕ್ಕೆ 1 ಅವರ್ ಬೇಕಾಗುತ್ತೆ. ಸೊ ಈಗ ಟೈಮ್ ಆಲ್ಮೋಸ್ಟ್ 7:30, 7:45 ಆಗ್ತಿರ್ಬೋದು. ಅದಕ್ಕೆ ಇವಾಗ ಅಪ್ಲೈ ಮಾಡಿಬಿಟ್ಬಿಡೋಣ ಅಂತ. ಸೊ ಈ ಥರ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಆಲ್ಮೋಸ್ಟ್ ನಾನು ಯಾವಾಗೆಲ್ಲ ಯೂಸ್ ಮಾಡ್ತೀನಿ ಅಲ್ಲಿವರೆಗೂ ಚೆನ್ನಾಗಿರುತ್ತೆ, ಏನು ಕೆಟ್ಟೋಗಲ್ಲ ಅದು. ಸೊ ಊಟಕ್ಕೆ ಅಂತ ಬಂದು ಒಂದು ಕಡೆ ದೋಸೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಬದನೆಕಾಯಿ ಗೊಜ್ಜು, ಏನಂತಾರೆ ವಂಕಾಯಿ ಪಚ್ಚಡಿ ಅಂತಾರೆ. ಸೊ ಆಂಧ್ರ ಸ್ಟೈಲಲ್ಲಿ ಮಾಡ್ಕೊಂಡಿದ್ದೀನಿ. ಸೊ ಅದು ಸ್ವಲ್ಪ ಪ್ಯಾನ್ ಮೇಲೆ ಆಯಿಲ್ ಹಾಕೋತೀನಿ. ಈಗ ಒಂಚೂರು ಹಾಕಿ ಅದು ನೀಟಾಗಿ ಎದ್ದೊಳ್ಬೇಕು ದೋಸೆ. ಅದಾದಮೇಲೆ ದೊಡ್ಡ ದೊಡ್ಡ ದೋಸೆ ಎರಡು ಹಾಕ್ಕೊಳ್ಳೋಣ.
ಗೈಸ್, ಸೀರಿಯಸ್ಲಿ ಫೈನಲಿ ನಾನು ಎಲ್ಲ ಬಟ್ಟೆಗಳನ್ನೂ ಜೋಡಿಸಿದಾಯಿತು. ಲಿಟ್ರಲಿ ಹೇಳ್ತೀನಿ, 2 ವೀಕ್ಸಿಂದ ಬಟ್ಟೆ ಎಲ್ಲ ಇದೇ ಥರ ಬಿದ್ದಿದೆ. ಸೊ ಇವತ್ತು ಎಲ್ಲವನ್ನು ಜೋಡಿಸಿದಾಯಿತು. ಟ್ರಸ್ಟ್ ಮೀ, ನಿಜ ಒಗೆಯೋದಕ್ಕಿಂತ ಸುಸ್ತಾಗ್ಬಿಡುತ್ತೆ ಸಮ್ಟೈಮ್ಸ್ ಜೋಡ್ಸೋದು ಬಟ್ಟೆಗಳನ್ನ. ಸೊ ಇದನ್ನೆಲ್ಲ ಎತ್ತಿ ಈಗ ವಾರ್ಡ್ರೂಬ್ಗೆ ಜೋಡಿಸ್ಬೇಕು ನಾನು. ಸಾಕಾಯ್ತು ಗೈಸ್. 2 ವಾರದ ಬಟ್ಟೆಗಳೆಲ್ಲ ಹಾಗೆ ಇತ್ತು, ಅಲ್ಲೇ ಇಡ್ತಿದ್ದೆ, ಅಲ್ಲೇ ಒರೆಸ್ಕೊತಾ ಇದ್ದೆ, ಮತ್ತೆ ವಾಶ್ಗೆ ಹಾಕ್ತಿದ್ದೆ. So finally it's done guys, it's done. So ನನ್ನ ಹೇರ್ ಎಲ್ಲ ಡ್ರೈ ಆಗೋಯ್ತು ಗೈಸ್, ಫುಲ್ ಡ್ರೈ ಆಗಿದೆ. ಈಗ ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ. ಇವತ್ತು ಇದನ್ನೇ ಅಪ್ಲೈ ಮಾಡ್ಕೋತೀನಿ. ಮತ್ತೆ ಸ್ವಲ್ಪ ಲಿಪ್ ಬಾಮ್, ಸ್ವಲ್ಪ body lotion. Morning time sunscreen ಹಾಕೋತೀನಿ ಅವ್ರದ್ದೇ, ವಿಶ್ ಕೇರ್ ಅವ್ರದ್ದೇ. ನೈಟ್ ಟೈಮ್ ಬಂದು ಇದನ್ನ ಹಾಕೋತೀನಿ. ನೈಟ್ ಅಂಡ್ ಮಾರ್ನಿಂಗ್ಗೆ ಅಂತಲೇ ಅದನ್ನು ರೆಡಿ ಮಾಡಿರೋದು. ಚೆನ್ನಾಗಿದೆ ಗೈಸ್, ನಾನು ತುಂಬ ಸಲ ಹೇಳ್ತಾ ಇದ್ದೀನಿ. ಸೊ ಟ್ರೈ ಮಾಡಿ, ನಿಮಗೂ ವರ್ಕೌಟ್ ಆಗುತ್ತೆ. ಇವನ್ ನಾನು ಲೆಗ್ಸ್ಗೂ ಕೂಡ ಅಪ್ಲೈ ಮಾಡ್ಕೋತೀನಿ. ಸೊ ಮಿನಿಮಲಿಸ್ಟ್ ಅವರ ಆ್ಯಸಿಡ್, ಗ್ಲೈಕೋಲಿಕ್ ಆ್ಯಸಿಡ್ನ ಯೂಸ್ ಮಾಡ್ತೀನಿ. ಈ ಥರ ಒಂದು ಕಾಟನ್ ತೊಗೊಂಡಿದ್ದೀನಿ. ಸೊ ಇದು ಜಸ್ಟ್ ಫಾರ್ ಅಂಡರ್ ಆರ್ಮ್ಸ್ಗಷ್ಟೇ. ನೋಡೋಣ ಇದು ಯಾವ ಥರ ಕೆಲಸ ಮಾಡುತ್ತೆ ಅಂತ ಹೇಳಿ. I started using. So yes, ಇದಾಗಿತ್ತು ಇವತ್ತಿನ ಎಂಟೈರ್ ಡೇ ವ್ಲಾಗ್. ಹೋಪ್ ನಿಮ್ಗೆ ಇಷ್ಟ ಆಗಿರ್ಬೋದು. And thank you so much subscribe ಮಾಡ್ಕೊಂಡು ನೋಡ್ತಿರೋರಿಗೆ, ವೀಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡ್ತಿರೋರು ಎಲ್ರಿಗೂ thank you, thank you, thank you. ಮತ್ತೊಮ್ಮೆ ನಾನು ನಿಮಗೆ ಸಿಗ್ತೀನಿ ನನ್ನ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ Curly_whirls26. ಜಾಸ್ತಿ ಸಪೋರ್ಟ್ ಮಾಡ್ತೀರಿ. ಆ್ಯಂಡ್ ಸಿಗ್ತೀನಿ. Okay, bye, good night guys.